ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಆರ್ಸಿಬಿ ಹೀನಾಯವಾಗಿ ಸೋತಿದೆ. ಈ ಮೂಲಕ ತವರಿನಲ್ಲಿ ಮೂರು ಪಂದ್ಯಗಳನ್ನು ಸೋತಿದೆ. ಮಳೆಯಿಂದ ಹದಿನಾಲ್ಕು ಓವರ್ಗಳಲ್ಲಿ ಪಂದ್ಯ ಶುರುವಾಯಿತು. ಮೊದಲು ಬ್ಯಾಟ್ ಮಾಡಿದ ಆರ್ಸಿಬಿ ಒಂಬತ್ತು ವಿಕೆಟ್ ಕಳೆದುಕೊಂಡು ತೊಂಬತ್ತೈದು ರನ್ನುಗಳನ್ನು, ಪಂಜಾಬ್ ಕಿಂಗ್ಸ್ ಹದಿಮೂರು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಜಯ ಸಾಧಿಸಿತು.
ತೊಂಬತ್ತಾರು ರನ್ನುಗಳನ್ನು.
ಆರ್ಸಿಬಿ ಪರ ಟಿಮ್ ಡೇವಿಡ್ ಐಪಿಎಲ್ನಲ್ಲಿ ಮೊದಲ ಅರ್ಧಶತಕ ಗಳಿಸಿದರು. ಇನ್ನು ಬೌಲಿಂಗಲ್ಲಿ ಹೇಜಲ್ವುಡ್ ಹದಿನಾಲ್ಕು ರನ್ ನೀಡಿ ಮೂರು ವಿಕೆಟ್ ಪಡೆದರೆ, ಭುವನೇಶ್ವರ್ ಕುಮಾರ್ ಇಪ್ಪತ್ತಾರು ರನ್ ನೀಡಿ ಎರಡು ವಿಕೆಟ್ ಪಡೆದರು. ಈ ಮೂಲಕ ಆರ್ಸಿಬಿ ಮತ್ತೆ ಬೆಂಗಳೂರಿನಲ್ಲಿ ಸತತವಾಗಿ ಮೂರು ಪಂದ್ಯಗಳನ್ನು ಸೋತಿದೆ. ಆರ್ಸಿಬಿ ಮುಂದಿನ ಪಂದ್ಯ ಮತ್ತೆ ಪಂಜಾಬ್ ವಿರುದ್ಧ ಚಂಡೀಗಢನಲ್ಲಿ ಆಡಲಿದೆ. ಆರ್ಸಿಬಿ ತಂಡದಲ್ಲಿ ಇಂದಿನ ಪಂದ್ಯದಲ್ಲಿ ಬ್ಯಾಟಿಂಗ್ ವೈಫಲ್ಯ ಕಂಡರೂ ಸಹ ಕೊನೆಯಲ್ಲಿ ಮಿಂಚಿದ್ದು ಟಿಮ್ ಡೇವಿಡ್ ಮಾತ್ರ. ಆರ್ಸಿಬಿ ತಂಡವನ್ನು ಕಷ್ಟದಲ್ಲಿ ಪಾರು ಮಾಡಿದರು. ಪಂಜಾಬ್ ಈ ಪಂದ್ಯ ಗೆಲುವಿನೊಂದಿಗೆ ಟೇಬಲ್ನಲ್ಲಿ ಐದು ಮ್ಯಾಚುಗಳಲ್ಲಿ ಗೆದ್ದು ಎರಡನೇ ಸ್ಥಾನದಲ್ಲಿದ್ದಾರೆ. ಆರ್ಸಿಬಿ ನಾಲ್ಕನೇ ಸ್ಥಾನದಲ್ಲಿ ಇದ್ದಾರೆ. ಏನೇ ಆಗಲಿ ಮುಂದಿನ ಪಂದ್ಯ ಆರ್ಸಿಬಿ ಗೆಲ್ಲಲಿ ಎಂದು ಆಶಿಸೋಣ.